ಯಾಕೆ ಚೆನ್ನಾಗತ್ತಲ್ಲ?
ಅಲ್ಲಿ ಬಂದ್ರೆ ವೈಟ್ ನೀರದು, ಅಲ್ಲಿ ವೈಟ್ ನೀರು ಬರ್ತದೆ ನೋಡಿ. ನೋಡಿ, ಸೂಪರ್ ಆಗಿರ್ಬೋದು ಇದು.
ಅವ್ರು ನೋಡು.
ಏ, ಹಿಡ್ಕೊಂಡ್ರೆ ಅವ್ರು ಯಾರಿಗಾದ್ರು. ನೋಡಿ, ನಮ್ಮ ಫ್ಯಾಮಿಲಿ ಟ್ರಿಪ್ ಇದೆಲ್ಲ, ಫ್ಯಾಮಿಲಿ ಟ್ರಿಪ್.
ನೆಕ್ಸ್ಟ್ ಟ್ರಿಪ್ ಕೇಳಕ್ಕೆ ನೋಡು, ಯಾವಾಗ ಹೋಗೋದು?
ಎಲ್ಲ ವಿಡಿಯೋ ಹಾಕ್ಬಿಟ್ರೆ ಆಗೋಯ್ತು. ಅಂದ್ರೆ ಬೆಳಗ್ಗೆ ಬರೋಕ್, ಬೆಳಗ್ಗೆ.
ಟೀ ಶರ್ಟ್ ಹಾಕೊಂಡ್ ಬರ್ಬೇಕು.
ಬೆಳಗ್ಗೆ ಬರೋಕ್, ಬೆಳಗ್ಗೆ. ಬೆಳಗ್ಗೆ 8-9 ಗಂಟೆಗೆ ಇಲ್ಲಿ ಇರಬೇಕು.
ಬೆಳಿಗ್ಗೆ 6 ಗಂಟೆಗೆ.
ಹಾಂ, ಅದು ಅಲ್ಲೇ ಮತ್ತೆ ಅದೇ ಜಲ್ದಿ ಬರೋಕೆ ಇನ್ನು. ಏ, ಹುಡುಗರು ನೋಡಿ ಮಾಡೋದು ಯಪ್ಪ.
ಏ, ಹುಷಾರು.
ಏ, ಮೆಲ್ಲಕ ಹುಡುಗ್ರ. ಏ, ಮುಂದೆ ನೋಡ್ರಕ್ಕ, ಹುಡುಗ್ರು ಇದು ಅಲ್ಲಿದಾರ, ಅಲ್ಲಿದಾರ ನೋಡ್ಕೊಂತಾರ. ನೀವು ಮುಂದೆ ನೋಡ್ರಿ, ಅಲ್ಲಿದಾರ ಹುಡುಗರು ಅಲ್ಲಿ.
ನಾವೆಲ್ಲ ನೋಡೋಣ.
ಏ, ಜಾರ್ತತಿ, ಹುಷಾರು ತುಳ್ಸಕ್ಕ. ಈ ಕಡೆ ಬರ್ರಿ. ಹೌದು, ಅಲ್ಲಿ ಪವನ ಕೈ ಇಡಬೇಡ ಪವನ, ಇನ್ನು ಜೋಲಿ ಆಗ್ತತಿ. ವಿಡಿಯೋ ವಿಡಿಯೋ ಫೋಟೋ ತೆಗಿಲ್ಲ. ಹತ್ತಿರ ಮೆಲ್ಲಕ್ಕೆ, ನಿಧಾನ ನಿಧಾನ ನಿಧಾನ. ಹಬ್ಬ ಸಂಡೂರು ಟ್ರೆಕ್ಕಿಂಗ್, ಹುಬ್ಬಲ್ಗಡ್ಡಿ.
Very very good.
ನೋಡಿ ವ್ಯೂ ಪಾಯಿಂಟ್.
ಟ್ರೆಕ್ಕಿಂಗ್ಗಳೇ ಕರ್ಕೊಂಡು ಹೋದ, ಒಬ್ಬರಿಗೆ 1000 ರೂಪಾಯಿ. ಏ, ಹುಷಾರು ಹುಷಾರು. ಹುಷಾರು, ಆಮೇಲೆ ಮೊಬೈಲ್ ಸಾಕು, ಆಫ್ ಮಾಡು. ಜಾರ್ತಾವ.
ಏ, ಜಾರ್ತದ ಮೆಲ್ಲಕ್ಕ.